ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಇಂದು hagaribommanahalliಯ ಪ್ರಥಮ ದರ್ಜೆ ಕಾಲೇಜಿನ ಆವರಣದಲ್ಲಿ ಸ್ವಾಮಿ ವಿವೇಕಾನಂದ ಟ್ರಸ್ಟ್ ವತಿಯಿಂದ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಸ್ವಾಮಿ ವಿವೇಕಾನಂದ ಟ್ರಸ್ಟ್ನ ಎಲ್ಲ ಸದಸ್ಯರು ಭಾಗವಹಿಸಿದ್ರು. hagaribommanahalliಯಲ್ಲಿ ಉಚಿತ ಬಂಜೆತನ ಸಮಾಲೋಚನಾ ಶಿಬಿರ ಡಾಕ್ಟರ್ ಸೌಮ್ಯ ಮಹೇಶ್ ಕುರೆಗೋಳ್ ಅವರು ಲಭ್ಯವಿರುತ್ತಾರೆ. ದಿನಾಂಕ 23 ಜೂನ್ 2024 ಭಾನುವಾರ ಬೆಳಗ್ಗೆ 10:30ರಿಂದ 2:30ರವರೆಗೆ ಮಾತ್ರ. ಅಮ್ಮ ಆಸ್ಪತ್ರೆ, ಗಾಳೆಮ್ಮನ ಗುಡಿ ಹತ್ತಿರ, ಹೊಸಪೇಟೆ ರಸ್ತೆ, hagaribommanahalli. ಅಪಾಯಿಂಟ್ಮೆಂಟ್ಗಾಗಿ ಕರೆ ಮಾಡಿ 8105071971, 8861015906. ನಮಸ್ಕಾರ. ಜೂನ್ 21 ಯೋಗ ದಿನಾಚರಣೆ, ಅದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಈಗ ನಾವು ಸಂಭ್ರಮಿಸ್ತಾ ಇದ್ದೀವಿ ವೀಕ್ಷಕರೇ. ಈ ಇಂಥ ಒಂದು ಸಂದರ್ಭದಲ್ಲಿ ಯೋಗ ಪ್ರತಿಯೊಬ್ಬರ ಆರೋಗ್ಯಕ್ಕೂ ಅತ್ಯುತ್ತಮ ಅಂತ ಹೇಳ್ಬೋದು. ಇಂದಿನ ದಿನಮಾನಗಳಲ್ಲಿ ಯೋಗವು ಕೂಡ ಅಂತಾರಾಷ್ಟ್ರೀಯ ಮನ್ನಣೆ ಪಡೆದಿರೋದು ಹೆಮ್ಮೆಯ ವಿಚಾರ ವೀಕ್ಷಕರೇ. ನಾನು ನಿಮ್ಮನ್ನು ಇವತ್ತು ಯೋಗ ಪಟುಗಳು ಯೋಗ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ ವೀಕ್ಷಕರೇ. ಇಲ್ಲಿ ಯೋಗವನ್ನು ಮಾಡ್ತಾ ಇದ್ದಾರೆ. 10 ಹಲವು ಆಯಾಮಗಳಲ್ಲಿ ಯೋಗಗಳನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ ವೀಕ್ಷಕರೇ. ನಾನು ನಿಮ್ಮನ್ನು ಈ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ, ಬನ್ನಿ.
ಬಿಲ್ಲಿನಂತೆ ಬಾಗ್ಲಿ, ಚೆನ್ನಾಗಿ ಹಿಂದೆ ಜಗ್ರಿ, ಪೃಷ್ಠವನ್ನು ಚೆನ್ನಾಗಿ ಹಿಂದೆ ಜಗ್ರಿ, ಸ್ಥಿತಿಯಲ್ಲಿರ್ರಿ, ಮುಖದಲ್ಲಿ ಪ್ರಸನ್ನತೆ, ಸಹಜ ಉಸಿರಾಟ, ನಿಧಾನಕ್ಕೆ ಮೇಲೆ ಬರ್ರಿ. ಮಾಡ್ರಿ, ಕಾಲುಗಳನ್ನು ಅಗಲ ಮಾಡಿ, ಚೆನ್ನಾಗಿ ಬಗ್ರಿ. ಸಾಧ್ಯವಾದವರು ತಲೆಯನ್ನ ಹಣೆಯನ್ನ ನೆಲಕ್ಕೆ ಮುಟ್ಸ್ರಿ, ಮುಟ್ಸ್ರಿ.
ರೆಡಿ ಐತಿ, ರೆಡಿ ಐತಿ, ರೆಡಿ ಐತಿ.